ಅಣ್ಣ ವೃತ್ತ ನೀವೆಲ್ಲ ಟ್ರೈಲರ್ ಎಲ್ಲ ನೋಡಿದ್ರಿ ಟ್ರೈಲರ್ ತುಂಬಾ ವೈರಲ್ ಆಗಿತ್ತು ಟ್ರೈಲರ್ ನಾವು ಪ್ರತಿಯೊಬ್ಬರು ನೋಡಿದ್ವಿ ನಿಜ ಹೇಳಿದ್ವಿ ನಾ ಟ್ರೈಲರ್ ನೋಡಿದಾಗ ಈ ತರ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡಿಲ್ಲ ಏನೋ ಸಿನ್ಮಾ ಮಾಡಿದ್ದಾರೆ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಟ್ರೈಲರ್ ಆಗಿರುತ್ತೆ ಅಂತ ಅನ್ಕೊಂಡಿದ್ವಿ ಅಷ್ಟೇ ಬಟ್ ಅಣ್ಣ ಸಿನಿಮಾ ಇವಾಗ ಬಂದ್ಬಿಟ್ಟು ಆಕ್ಚುಲಿ ನೋಡ್ತಾ ಇವ್ ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಕ್ಲೈಮ್ಯಾಕ್ಸ್ ಆಗಬಹುದು ನಾನು ಒಂದು ಮಾತೇಳ್ತೀನಿ ನೋಡಿ ಇದು ಈ ತರ ಎಲ್ಲ ಆಗಲ್ಲ ಒಂದೇ ಒಂದು ಮಾತು ಹಾವಿರೋ ಜಾಗ ಹುತ್ತ ಹಾವಿರೋ ಜಾಗ ಹುತ್ತ ನೋಡ ಪ್ರತಿಯೊಬ್ಬರಿಗೂ ತಲೆ ಕೆಡಿಸೋ ಸಿನಿಮಾ ವೃತ್ತ ಪ್ರತಿಯೊಬ್ಬರಿಗೂ ತಲೆ ಏನು ಕೆಡಿಸುತ್ತೆ ಅಂತ ಅಂದ್ರೆ ನಾನು ನೋಡಿ ಸ್ಟಾರ್ಟಿಂಗ್ ಹಣ ಫಸ್ಟ್ ಬಂತು ಸಿನಿಮಾ ಬಂತು ಸಿನಿಮಾ ಸ್ಟಾರ್ಟ್ ಆಯ್ತು ಹೋಗ್ತಾ ಒಂದು ಸಸ್ಪೆನ್ಸ್ ಹೋಗ್ತಾ ಇದೆ ಹೋಗ್ತಾ ಥ್ರಿಲ್ಲರ್ ಹೋಗ್ತಾ ಇದೆ ಹೋಗ್ತಾ ಇದೆ ಇಂಟ್ರೋಲ್ ಬರುತ್ತೆ ಎಲ್ಲ ಶಾಕ್ ಆಗುತ್ತೆ ಏನು ಇಂಟ್ರೋಲ್ ಅರ್ಥ ಆಗಲ್ಲ ಸೆಕೆಂಡ್ ಹಾಫ್ ನಿಮಗೆ ಥ್ರಿಲ್ಲರು ಬಿಯರ್ ಆರ್ ಎಲ್ಲ ನೋಡ್ತಿದ್ವಿ ಎಲ್ಲ ನಾವೆಲ್ಲ ಎಷ್ಟು ಹೆಂಗೆ ಸರ್ವೈವರ್ ಮಾಡ್ತೀವಿ ಅಣ್ಣ ಒಂದು ಟೆನೆಂಟ್ ನೋಡಿದೀರಾ ನೀವು ಟೆನೆಂಟ್ ಅಂಡ್ ಕ್ರಿಸ್ಟೋபர் ನಲ್ಲ ಸಿನಿಮಾಗಳು ಇರುತ್ತೆ ಗೊತ್ತಾ ಆತರ ಇ ನಮ್ಮ ಕನ್ನಡ ಇದು ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋபர் ನಲ್ಲ ಅಂತ ಕಿರೋ ಸಿನಿಮಾ ಇದು ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋபர் ನಲ್ಲ ಸಿನಿಮಾ ತೆಗೆದ್ರು ಈ ತರ ಇರುತ್ತೆ ಅಣ್ಣ ಒಂದೊಂದು ಸೀನ್ ಅಣ್ಣ ನಿಮಗೆ ಒಂದು ಚೂರು ಬೋರ್ ಆಗದಂಗೆ ಆತರ ಹೇಳ್ಕೊಂಡು ಹೋಗಿದ್ದಾರೆ ಸರ್ವೈವಲ್ ತಿಲ್ಲ ನನಗೆ ಗೊತ್ತಿರೋ ಪ್ರಕಾರ ಕನ್ನಡದಲ್ಲಿ ಫಸ್ಟ್ ಟೈಮ್ ಸರ್ವೈವಲ್ ಥ್ರಿಲ್ಲರ್ ಬಂದಿರೋ ಸರ್ವೈವಲ್ ಫಸ್ಟ್ ಟೈಮ್ ಅಲ್ವಾ ಅಣ್ಣ ಅಣ್ಣ ಹುಡುಗನ ನೋಡ ನಾನು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು ಹುಡುಗನ ನೋಡ ನಾವು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು ಅರೆ ನಮ್ಮ ಕನ್ನಡದಲ್ಲಿ ವೃತ್ತ ಬಂದ್ಬಿಟ್ಟು ಫಸ್ಟ್ ಸರ್ವೈವಲ್ ಅಷ್ಟು ಸರ್ವೈವಲ್ ಸಿನಿಮಾ ಬಂದಿರೋದು ನಮ್ಮ ಕನ್ನಡದಲ್ಲಿ ನೀವು ಬಂದಿರೋದು ಒಂದು ನೋಡಿ ನಿಮಗೆ ನಿಮಗೆ ಹಿಂಗೆಲ್ಲ ಹೆಂಗಿರುತ್ತೆ ಅಂದರೆ ನಾನು ಹೇಳ್ತಾ ಇರ್ತೀನಿ ನನ್ನ ಗುಜ್ಮಾಲ್ ಬರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಫಸ್ಟ್ ಟಾಫೆಲ್ಲ ಏನು ನಡೀತಿದೆ ರೀ ಏನು ನಡಿಕಿದೆ ಅರ್ಥ ಆಗ್ತಿಲ್ಲ ನನಗೆ ಫಸ್ಟ್ ಆಫು ಇಂಟ್ರೋವಲ್ ಬರುತ್ತೆ ಅಯ್ಯೋ ಇದು ಫಸ್ಟ್ ಆಫ್ ಇಂಟ್ರೋವಲ್ ಇದು ಅಣ್ಣ ಸೆಕೆಂಡ್ ಆಫ್ ಸ್ಟಾರ್ಟಾಗುತ್ತೆ ಯಾ ಸೆಕೆಂಡ್ ಆಫ್ ಸ್ಟಾರ್ಟಾಗಿದ ತಕ್ಷಣ ನಿಮಗೆಲ್ಲ ಹೆಂಗಿರುತ್ತೆ ಅಂದರೆ ಗೊತ್ತಿಲ್ಲ ಅಣ್ಣ ಒಂದು ಮಾತು ಹೇಳ್ತಿನ ಕಳ್ಸ್ಕೊಳ್ರಿ ಅಣ್ಣ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ ಭಾವ ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ ಭಾವ ಅರೆ ನಾವು ಜೀವನ ಹೋರಾಡ್ತಾನೆ ಇರಬೇಕು ನಮ್ ಇರೋ ಪೂರ್ತಿ ಜೀವ ಅರ್ಥ ಆಗಿಲ್ಲ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ ಅರೆ ನಾವು ಹೋರಾಡ್ತಾನೆ ಇರಬೇಕು ಇರೋವರೆಗೂ ನಮ್ ಜೀವ ನಮ್ ಜೀವ ಕೊನೆ ವಸ್ತು ಇರೋವರೆಗೂ ಹೋರಾಡ್ತಾನೆ ಇರಬೇಕು ಕನ್ನಡಿಗರು ವಾರಿಯರ್ಸ್ ನಾವೆಲ್ಲ ಹೋರಾಡ್ ಆ ತರ ಹೋರಾಡಿಕೊಂಡು ನಾನು ಹೇಳಿದ್ನಲ್ಲ ಸರ್ವ ಬಂದಾಗ ು ಹಂಗೆ ಹೊಡೆದಾಗಿಲ್ಲ ಅದೇನೋ ಬರುತ್ತೆ ಸಿನ್ಮಾ ನನಗೆ ಗೊತ್ತಾಗಿಲ್ಲ ಏನ್ ಬರುತ್ತೆ ಅಂತ ಏನಲ್ಲ ಏನಲ್ಲ ಏನ್ ಬರುತ್ತೆ ಅಂತ ಗೊತ್ತಾಗಿಲ್ಲ ಅದೆಲ್ಲ ಬಂದಾಗ ಹಂಗೆ ಹೊಡೆದ್ಬಿಡ್ಬೇಕು ಅನ್ಸುತ್ತೆ ಅಣ್ಣ ಬಟ್ ಒಂದು ಮಾರ್ಕ್ ನಿಮ್ಗೆ ಲಾಸ್ಟ್ ಎಲ್ಲಾರ್ಗು ಒಂದೇ ಒಂದು ಮಾತು ಹೇಳೋದಣ ಅಣ್ಣ ಸೂಫ್ರಾಮ್ ಸೋ ಸಿ ನೀವೆಲ್ಲ ನೋಡಿದ್ರೆ ಯಾವ ತರ ಜನ ಬಂದ್ಬಿಟ್ಟು ನೋಡಿ ಪ್ರೀಮಿಯರ್ಸ್ ಆದ್ಮೇಲೆ ಜನ ಅದು ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಅದನ್ನ ನೋಡಿ ನೋಡಿ ನಿಮ್ಗೆ ಏನು ಅನ್ಸೋದಿಲ್ಲ ಟ್ರೈಲರ್ ನೋಡಿದ್ರೆ ಇಲ್ಲ ಏನಕ್ಕೆ ನಮ್ಮ ಕನ್ನಡಿಗರು ಒಂದ್ಸಲಿ ಸಿನಿಮಾನ ಓನ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಒಂದು ಸರಿ ನಾನು ರಿಕ್ವೆಸ್ಟ್ ವೃತ್ತ ಸಿನ್ಮಾ ಬಂದು ನೋಡಿ ನಾನು ಹೇಳ್ತಾ ಇದ್ದೀನಿ ವೃತ್ತ ಸಿನಿಮಾ ನೆಕ್ಸ್ಟ್ ಲೆವೆಲ್ ಒಂದು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಪ್ರತಿಯೊಬ್ಬರು ಹಾಕ್ತಾರೆ ಸಾಕ್ಷು ಶೂ ಹಾಕಿದ್ರೆ ಪ್ರತಿಯೊಬ್ಬರು ಹಾಕ್ತಾರೆ ಶಿವಾಕರ ಪ್ರತಿಯೊಬ್ಬರು ಆಗ್ತಾರೆ ಸಾಕ್ಸು ಶಿವಾಕರ ಪ್ರತಿಯೊಬ್ಬರು ಆಗ್ತಾರೆ ಸಾಕ್ಸು ನೂರ್ ಕೋಟಿ ಕೊಟ್ಬಿಡ್ತೀನಿ ಈ ಸಿನಿಮಾ ಯಾರಾದ್ರೂ ಫಸ್ಟ್ ಹೇಳಿದ್ರೆ ಕ್ಲೈಮ್ಯಾಕ್ಸ್ ನೂರ್ ಕೋಟಿ ಓಪನ್ ಚಾಲೆಂಜ್ ಕ್ಲೈಮ್ಯಾಕ್ಸ್ ಅಲ್ಲಿ ಸಾರಿ ನಿಮ್ಮ ಹೆಸರು ನನಗೆ ಗೊತ್ತಾಗಿಲ್ಲ ಮಾಹಿರ್ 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 ರೋಡಿಗೆ ಹಾಕ್ತಾರೆ ಕಾರು ರೋಡಿಗೆ ಹಾಕ್ತಾರೆ ಕಾರು ಅದ್ರ ಎಲ್ಲಾರು ನಿಮ್ಮ ಆಕ್ಟಿಂಗ್ ಎಲ್ಲ ಮುಗಿಸ್ಬಿಟ್ರಲ್ಲ ಮಾಹಿರು ಹೇಳ್ತಾ ಇದ್ದಾನೆ ನೆಕ್ಸ್ಟ್ ಲೆವೆಲ್ ಸಿನಿಮಾ ನಮ್ಮ ಸರ್ವೈವಲ್ ಮತ್ತೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಸರ್ವೈವಲ್ ಸಿನಿಮಾ ಬಂದಿರೋದು ವೃತ್ತ ಅಂತ ಸಿನಿಮಾ ಹೆಸರು ಒಂದು ಸಲ ಬಂದ್ಬಿಟ್ಟು ನೋಡಿ ಆ ಕ್ಲೈಮ್ಯಾಕ್ಸ್ ನು ಯಾರು ಊಹಿ ಮಾಡೋಕ್ಕಾಗಲ್ಲ ಆ ಇಂಟರ್ವಲ್ಸ್ ಇರೋನು ಸೊ ನಿಮ್ಗೆ ಒಂದೇ ಒಂದು ಲಾಸ್ಟ್ ಹೋಗ್ಬೇಕಾದ್ರೆ ಏನಾಗ್ತೀನಿ ಇಲ್ಲಿ ಅಯ್ಯೋ ಅಂತ ಅನ್ಸ್ಬಿಡುತ್ತೆ ನಿಮ್ಗೇನೆ ನಮ್ಮ ಉಪ್ಪಿ ಸರ್ ನನಗೆ ಡೈರೆಕ್ಟರ್ ಡೈರೆಕ್ಟರ್ ಹೆಸರು ನನಗೆ ಗೊತ್ತಿಲ್ಲ ಲಿಖಿತ್ ಕುಮಾರ್ ಲಿಖಿತ್ ಕುಮಾರ್ ಸರ್ ಸಾರ್ ಲಿಖಿತ್ ಸಾರ್ ಸೂಪರ್ ಸೂಪರ್ ನಿಮ್ಗೆಲ್ಲ ಉಪ್ಪಿ ಸರ್ ನೆನ್ಪಾಗ್ಬಿಡ್ತಾರೆ ಈ ಸಿನಿಮಾ ನೋಡ್ತಾ ಇದ್ರೆ ಉಪ್ಪಿ ಸರ್ ಡೈರೆಕ್ಷನ್ ತರ ಇರುತ್ತೆ ಸಿನಿಮಾ ಒಂದ್ ಮಾತು ನೆನ್ಪಿಟ್ಕೊಳ್ಳಿ ವೃತ್ತ ಒಂದು ಸಲ ಬಂದ್ಬಿಟ್ಟು ಸಿನಿಮಾ ನೋಡಿ ಅದ್ರ ಏನಲ್ಲ ಕ್ಲೈಮ್ಯಾಕ್ಸ್ ಆದ್ರೆ ಮುಂಚೆ ಹೇಳಿದ್ರೆ ನೂರು ಕೋಟಿ ನಮ್ ಹೀರೋ ಕೊಡ್ತಾರೆ